ಕನ್ನೇರಿ ಮಠದ ಅದೃಶ್ಯ ಕಾಡಸಿದ್ದೇಶ್ವರ ಶ್ರೀಗಳಿಗೆ ಜಿಲ್ಲಾ ಪ್ರವೇಶ ಪ್ರತಿಬಂಧಿಸಿ ಹೊರಡಿಸಿರುವ ಆದೇಶ ಖಂಡಿಸಿ ಅದನ್ನು ಹಿಂಪಡೆಯುವಂತೆ ಆಗ್ರಹಿಸಿ ಶ್ರೀಗಳ ಪೂರ್ವಾಶ್ರಮದ ಸ್ವಗ್ರಾಮವಾದ ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಬಸರಕೋಡು ಗ್ರಾಮದಲ್ಲಿ ಭಕ್ತರು ರಸ್ತೆ ತಡೆ ನಡೆಸಿ ಟೈರ್ ಸುಟ್ಟು ಪ್ರತಿಭಟಿಸಿದರು. ಮಾಜಿ ಶಾಸಕ ಎಸ್ ಪಾಟೀಲ್ ನಡಹಳ್ಳಿ ಅವರು ಮಾತನಾಡಿ, ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡಲೇ ಡಿಸಿಗೆ ಸೂಚಿಸಿ ಪ್ರತಿಬಂಧಕ ಆದೇಶ ಹಿಂಪಡೆಯುವಂತೆ ಒತ್ತಾಯಿಸಿದರು. ಹಿಂದೂಗಳಿಗೆ ದೊಡ್ಡ ಹಬ್ಬ ದೀಪಾವಳಿ. ಈ ಸಂದರ್ಭ ನೋಡಿಕೊಂಡು ಸರ್ಕಾರ ಕೈಗೊಂಡಿರುವ ಈ ಕ್ರಮ ಹಿಂದೂ ವಿರೋಧಿ ನಿಲುವಿಗೆ ಸ್ಪಷ್ಟ ಉದಾಹರಣೆಯಾಗಿದೆ ಎಂದರು. ಶ್ರೀ ಪವಾಡ ಬಸವೇಶ್ವರ ದೇವಸ್ಥಾನದ ಅಧ್ಯಕ್ಷ ಕೆವೈ ಬಿರಾದರ್, ಬಸರ್ಕೋಡ್ ಸೇರಿ ಸುತ್ತಮುತ್ತಲಿನ ಗ್ರಾಮಗಳ ಭಕ್ತರು, ಅಭಿಮಾನಿಗಳು, ರೈತರು ಪಾಲ್ಗೊಂಡಿದ್ದರು.
ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂಗಳ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದೇವಸ್ಥಾನಗಳ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದೇವಸ್ಥಾನಗಳ ವಿರೋಧಿ ಸಿದ್ದರಾಮಯ್ಯನ ಸರ್ಕಾರಕ್ಕೆ, ಗೂಂಡಾಗಿರಿ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ. ರೈತರು ಸ್ವಾಭಿಮಾನದ ಬದುಕನ್ನು ಬದುಕಬೇಕು ಅಂತ ಹೇಳಿ ಸಾವಯವ ಕೃಷಿಯಲ್ಲಿ ಬಹುದೊಡ್ಡ ಸಾಧನೆಯನ್ನ ರೈತರಿಗೆ ಮಾಡಲಿಕ್ಕೆ ಹೇಳಿಕೊಟ್ಟಂತ ಪರಮ ಪೂಜ್ಯರು ಕಾಡಸಿದ್ದೇಶ್ವರ ಶ್ರೀಗಳು. ಲಕ್ಷಾಂತರ ಜನರಿಗೆ ದಾರಿದೀಪ ಆಗಿರ್ತಕ್ಕಂಥ ಪರಮ ಪೂಜ್ಯರು ಇತ್ತೀಚೆಗೆ ಈ ಸಮಾಜವನ್ನು ಒಡೆಯುವಂತ ಕೆಲಸವನ್ನ ಏನು ಸರ್ಕಾರ ಮಾಡ್ತಾ ಇದೆ. ಇವತ್ತು ದೀಪಾವಳಿ ಹಬ್ಬ, ಮೂರ್ನಾಲ್ಕು ದಿನ ಹಿಂದೂಗಳು ಬಹಳ ದೊಡ್ಡ ಹಬ್ಬ, ಎಲ್ಲರೂ ಬಿಸಿ ಇರ್ತಾರೆ. ಈ ಸಂದರ್ಭ ನೋಡಿಕೊಂಡು ಇವರೇನು ಕುತಂತ್ರ ಮಾಡಿದ್ದಾರೆ, ನಾವು ತಾಳ್ಮೆಯಿಂದನೇ ಅವ್ರಿಗೆ ಉತ್ತರ ಕೊಡಬೇಕಾಗಿದೆ. ಯಾವುದೇ ಕಾರಣಕ್ಕೂ ಕೂಡ ತಾಳ್ಮೆಯನ್ನು ಕಳ್ಕೊಳ್ತಕ್ಕಂಥ ಪ್ರಶ್ನೆ ಇಲ್ಲ. ಕಾನೂನಾತ್ಮಕವಾಗಿ ಮತ್ತು ತಾಳ್ಮೆಯಿಂದ ಉತ್ತರ ಕೊಡ್ತಾ ಇದ್ದೇವೆ. ನೀವಾಗಲೇ ನಿನ್ನೆಯಿಂದನೇ ನಮ್ಮೆಲ್ಲ ಹಿಂದೂ ಸಮಾಜದ ಮುಖಂಡರುಗಳು, ಭಾರತೀಯ ಜನತಾ ಪಕ್ಷದ ಮುಖಂಡರುಗಳು, ಎಲ್ಲ ಸಮುದಾಯದ ಮುಖಂಡರುಗಳು ಈಗಾಗಲೇ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಸರ್ಕಾರ ತೆಗೆದುಕೊಂಡಿರ್ತಕ್ಕಂಥ ತೀರ್ಮಾನ ಅದು ಖಂಡನೀಯವಾಗಿರ್ತಕ್ಕಂಥದ್ದು. ಅದಕ್ಕೆ ಪೂಜ್ಯರನ್ನ ಕ್ಷಮೆ ಕೇಳಿ ವಾಪಸ್ ಪಡೆದು ಅವ್ರನ್ನ ವಿಜಯಪುರ ಜಿಲ್ಲೆಗೆ ಬರುವಂತೆ ಮಾಡಬೇಕು ಅನ್ನುವಂತಹ ಒಂದು ಆಗ್ರಹವನ್ನ ನಾವೆಲ್ಲರೂ ಕೂಡ ಶಾಂತ ರೀತಿಯಿಂದ ಮಾಡಿದ್ದೇವೆ. ನಾನು ಸ್ಪಷ್ಟವಾಗಿ ಸಂದರ್ಭದಲ್ಲಿ ಹೇಳಿಕ್ಕೆ ಬಯಸ್ತೇನೆ, ಈ ಸರ್ಕಾರ ಇವತ್ತು ಕೋರ್ಟಲ್ಲಿದೆ, ಅದು ನೋಡೋಣ ಏನಾಗುತ್ತೆ ಅಂತ ಹೇಳಿ. ಕಾನೂನಾತ್ಮಕ ಕೂಡ ಈ ಹೋರಾಟವನ್ನು ನಡೆದಿಲ್ಲ. ಹೈಕೋರ್ಟ್ ಅಲ್ಲಿ ಇವರೆಲ್ಲರೂ ಕೂಡ ವಾದ ಮಾಡ್ತಾ ಇದ್ದಾರೆ. ಸರ್ಕಾರದ ಪರವಾಗಿ ಅಲ್ಲಿ ವಕೀಲರು ಹೇಳಿ ಕಳಿಸ್ತಾರೆ ಏನಂತ, ಸ್ವಾಮೀಜಿಗಳು ಬಂದ್ಬಿಟ್ರೆ ಭಯಂಕರ ಆಕ್ರೋಶ ಎದ್ದು ಬಿಡ್ತತೆ, ಬೆಂಕಿ ಎದ್ದು ಬಿಡ್ತತೆ. ನಾನು ಪೊಲೀಸ್ ಇಲಾಖೆ ಕೇಳಲಿಕ್ಕೆ ಬಯಸ್ತೇನೆ, ಮತ್ತೆ ನೀವೇನ್ ಕತ್ತೆ ಹಾಕಿದ್ದೀರಾ ಅಂತ.
ನೀವೇನ್ ಕತ್ತೆ ಕಾಯ್ತಿದ್ದೀರಾ? ಸರ್ಕಾರ ಕತ್ತೆ ಕಾಯ್ತಿದೆಯಾ? DC ಮುಖ್ಯಮಂತ್ರಿ ನೀವೇನ್ ಮಾಡ್ತೀರಿ? ಒಬ್ಬ ಸ್ವಾಮೀಜಿಗೆ ರಕ್ಷಣೆ ಕೊಡುವ ತಾಕತ್ತು ಯೋಗ್ಯತೆ ನಿಮ್ಗಿಲ್ಲ ಅಂದ್ಮೇಲೆ ಇನ್ನು ಜನಸಾಮಾನ್ಯರನ್ನು ಯಾವ ರೀತಿ ನೀವು ರಕ್ಷಣೆ ಮಾಡ್ತೀರಿ ಅಂತಕ್ಕಂಥದ್ದು ಬಹಳ ಮುಖ್ಯ. ಅದಕ್ಕೆ ಈ ಸಂದರ್ಭದಲ್ಲಿ ನಾವು ಒಂದು ಮಾತನ್ನ ತೀರ್ಮಾನ ಮಾಡಬೇಕಾಗಿದೆ. ನಾವೆಲ್ಲ ಭಕ್ತರು, ಅವರ ಅಭಿಮಾನಿಗಳು, ಹಿಂದೂ ಸಮಾಜಗಳು, ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ತೀರ್ಮಾನ ಮಾಡಬೇಕಾಗಿದೆ. ಒಂದು ವೇಳೆ ಸರ್ಕಾರ ಅವರ ಪ್ರತಿಬಂಧಕವನ್ನು ವಾಪಸ್ ಪಡಿತು ಸರಿ, ಅಕಸ್ಮಾತ್ ಇವತ್ತೇನಾದ್ರೂ ಕೋರ್ಟಲ್ಲಿ ಅವ್ರ ಪರವಾಗಿ ಪೂಜ್ಯರ ಪರವಾಗಿ ಬಂತು ಅಂದ್ರೆ ನಾವೆಲ್ಲರೂ ಸೇರಿ ಇವತ್ತು ಪೂಜ್ಯರನ್ನ ಬಿಜಾಪುರ ಜಿಲ್ಲೆಗೆ ಸ್ವಾಗತ ಮಾಡಿ ಕರ್ಕೊಂಡ್ ಬರ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ಈಗಾಗಲೇ ನಾವೆಲ್ಲರೂ ಸೇರಿ ಮಾಡಿದ್ದೇವೆ. ಸುಮಾರು ಮುದ್ದೇಬಿಹಾಳ ತಾಲೂಕಿನಿಂದ ಒಂದು 50 ವಾಹನಗಳಲ್ಲಿ ಇವತ್ತು ಜನ ಅವರ ಭಕ್ತರು ಅಲ್ಲಿ ಅವರೆಲ್ಲಿದ್ದಾರೆ ಅಲ್ಲಿ ಹೋಗಿ ಅವ್ರನ್ನ ಕರ್ಕೊಂಡ್ಬರುವಂತ ಕೆಲಸವನ್ನ ನಾವು ಮಾಡಿದ್ದೇವೆ. ಅದನ್ನು ನೀವೆಲ್ಲರೂ ಕೂಡ ಭಾಗವಹಿಸಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ತೇನೆ. ಒಂದು ವೇಳೆ ಅಕಸ್ಮಾತ್ ಪೂಜ್ಯರ ವಿರುದ್ಧವಾಗಿ ಏನಾದರೂ ಕೂಡ ಕೋರ್ಟಲ್ಲಿ ಆದೇಶ ಬಂದ್ರೆ ಈ ಸರ್ಕಾರದ ಪ್ರತಿಬಂಧಕಾಜ್ಞೆಯನ್ನ ಉಗ್ರವಾಗಿ ಪ್ರತಿಭಟನೆಯನ್ನ ನಾವು ಮಾಡಬೇಕಾಗ್ತದೆ. ಮತ್ತು ನಾನು ಈ ಸರ್ಕಾರಕ್ಕೆ ಹೇಳಲಿಕ್ಕೆ ಬಯಸ್ತೇನೆ, ಹಬ್ಬ ಮುಗಿದ 4-5 ದಿವಸ ಐತಲ್ಲ, ಅಕಸ್ಮಾತ್ ಏನಾದ್ರೂ ನಮ್ಮ ಆದೇಶ ನಮ್ಮ ಪರವಾಗಿ ಬರದೇ ಹೋದ್ರೆ ಪೂಜ್ಯರ ಮನವೊಲಿಸಿ ಲಕ್ಷಾಂತರ ಜನ ರೈತರು, ಜನಸಾಮಾನ್ಯರು ಮತ್ತು ಈ ಜಿಲ್ಲೆಯ ಸದ್ಭಕ್ತರು ಸೇರಿ ಕನ್ನೇರಿ ಮಠಕ್ಕೆ ಹೋಗಿ ಶ್ರೀಗಳನ್ನ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಅವರ ಜೊತೆಯಲ್ಲಿ ನಾವು ಬಿಜಾಪುರ ಜಿಲ್ಲೆಯನ್ನ ಪ್ರವೇಶ ಮಾಡ್ತೇವೆ. MB Patil, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ, ನಿಮ್ಮ ತಾಕತ್ತಿದ್ರೆ ದಮ್ಮಿದ್ರೆ ತಡೆಯುವಂತ ಕೆಲಸ ನೀವು ಮಾಡಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತೇನು ಬಸವಕೂಡದಲ್ಲಿ ನಡೆದಿದೆ, ಇದು ಶಾಂತಿಯುತವಾದಂತಹ ಪ್ರತಿಭಟನೆ. ಇದು ಸಾಂಕೇತಿಕವಾಗಿ ನಡೆದಿರ್ತಕ್ಕಂಥ ಪ್ರತಿಭಟನೆ ಅಷ್ಟೇ. ಮೊದಲನೇ ದಿನ. ಮುಂಬರ್ತಕ್ಕಂಥ ದಿನಗಳಲ್ಲಿ ಊರು ಊರುಗಳಲ್ಲಿ ಜನ ಭಕ್ತರು ತಯಾರಾಗಿದ್ದಾರೆ. ಅವರೆಲ್ಲರನ್ನ ಕರ್ಕೊಂಡು ಬಂದು ನಾವು ಇವತ್ತು ಪೂಜ್ಯರನ್ನ ಕನ್ನೇರಿ ಮಠದಿಂದ ವಿಜಯಪುರ ಜಿಲ್ಲೆಗೆ ಕರ್ಕೊಂಡ್ ಬರ್ತಕ್ಕಂಥ ಕೆಲಸ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ.
ಅವರು ಒಂದೊಂದು ಮಾತು ತಪ್ಪು ಹೇಳಿದ್ರು ತಪ್ಪು ಅಂತ ಅನ್ಬೋದು. ಅದು ನಮ್ಮ ಬಿಜಾಪುರ ಭಾಷೆ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಅಲ್ಲ ಒಂದು ಮಾತು.